ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡಿರುವಂಥ ಚಳ್ಳಕಾಯಿ ಉಪ್ಪಿನಕಾಯಿ. ಆರೋಗ್ಯಕರವಾಗಿ ಹಾಗೂ ರುಚಿಯಾಗಿರುವಂಥ ಉಪ್ಪಿನಕಾಯಿ ವಿಶೇಷತೆಯಿಂದ ಕೂಡಿದೆ. ಇದನ್ನು ಯಾವ ಥರ ಮಾಡಿದ್ದೀನಿ, ಏನು ವಿಶೇಷತೆ ಇದೆ ಇದರಲ್ಲಿ ಹಾಗೂ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನು ಅಂತ ನೋಡೋಣ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಚಳ್ಳಕಾಯಿ ತೊಗೊಂಡಿದ್ದೀನಿ. ಚಳ್ಳಕಾಯಿ ಅಂದರೆ ಈ ಥರ ಇರುತ್ತೆ, ಲೋಳೆ ಅಂಶದಿಂದ ಕೂಡಿರುತ್ತೆ ಇದು. ನೋಡಿ, ಈಗ ಇದನ್ನು ಓಪನ್ ಮಾಡಿದಾಗ ಒಳಗಡೆ ಒಂದು ಬೀಜ ಇರುತ್ತೆ, ಈ ಥರ ಇರುತ್ತೆ. ನೀಟಾಗಿ ಇದನ್ನು ತೊಳೆದ್ಬಿಟ್ಟು ಇಟ್ಕೋಬೇಕು. ನೋಡಿ, ಅದನ್ನು ಈಗ ಈ ಥರ ಜಜ್ಜಬೇಕು. ಜಜ್ಜಿಬಿಟ್ಟು ಅದನ್ನು ಓಪನ್ ಮಾಡಬೇಕು. ಸೊ ಒಂದು ಅಗಲವಾದ ಪಾತ್ರೆಯಲ್ಲಿ ಹಾಕೋಬೇಕು. ಇದನ್ನು ಯಾಕೆ ಓಪನ್ ಮಾಡ್ತಾಯಿದ್ದೀವಿ ಅಂದರೆ, ನಾವು ಹಾಕೋ ಸಾಮಗ್ರಿಗಳು ಉಪ್ಪು ಖಾರ ಎಲ್ಲ ಅದರೊಳಗೆ ಹೋಗಬೇಕಂದ್ರೆ ಈ ಥರನೇ ಓಪನ್ ಮಾಡಬೇಕು. ಪೂರ್ತಿ ಓಪನ್ ಮಾಡೋಂಗಿಲ್ಲ, ಜಜ್ಜಬೇಕು. ಎರಡು ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಮೆಂತೆ, ಎರಡು ಚಮಚದಷ್ಟು ಅಗಸೆ ಬೀಜ, ಫ್ಲಾಕ್ಸೀಡ್ ಅಂತ ಕರೀತಾರಲ್ಲ ಅದು, ಅರ್ಧ ಚಮಚ ಅರಿಶಿನದ ಪುಡಿ, ಮೂರು ಚಮಚದಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ನೀರು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ಥರ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪು, ರುಬ್ಬಿರುವಂಥ ಮಸಾಲೆನ ಅದ್ರ ಮೇಲೆ ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಅದ್ರ ಮೇಲೆ ಹಾಕ್ಕೋಬೇಕು. ಸೊ ಏನು ವಿಶೇಷತೆ ಅಂತ ಹೇಳಿದ್ನಲ್ಲ, ಎಲ್ಲ ಉಪ್ಪಿನಕಾಯಿನಲ್ಲಿ ನೀರು ಹಾಕಲ್ಲ, ಇದರಲ್ಲಿ ನೀರು ಹಾಕಬೇಕು. ಮೂವತ್ತು ಎಸಳುಗಳ ಬೆಳ್ಳುಳ್ಳಿನ ತರಿ ತರಿಯಾಗಿ ರುಬ್ಬಿ ಹಾಕ್ಕೋಬೇಕು. ಅರ್ಧ ಚಮಚದಷ್ಟು ಇಂಗು. ಸೊ ಎಲ್ಲನೂ ಮಿಕ್ಸ್ ಮಾಡಬೇಕು. ನಾನು ಹೇಳಿದ್ನಲ್ಲ ಏನು ವಿಶೇಷತೆ ಅಂತ, ಎಲ್ಲ ಉಪ್ಪಿನಕಾಯಿಗಳಲ್ಲಿ ನೀರನ್ನು ಒಂದು ಚೂರು ಹಾಕ್ದಲೇ ಮಾಡ್ತೀವಿ, ಇದಕ್ಕೆ ನೀರನ್ನು ಹಾಕಲೇಬೇಕು, ಅದೇ ವಿಶೇಷತೆ. ಸುಮಾರು ಒಂದು ಗಂಟೆ ಹಾಗೆ ಬಿಡಬೇಕು. ಸೊ ನೋಡಿ, ಈ ಥರ ಇರುತ್ತೆ.
ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ನಾನಿಲ್ಲಿ ಮಡಕೆನ ಉಪಯೋಗಿಸಿದ್ದೀನಿ. ಮಡಕೆನಲ್ಲಿ ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಸುಮಾರು ಎಂಟು ದಿನಗಳ ಕಾಲ ಒಂದೊಂದು ಗಂಟೆ ಬಿಸಿಲಲ್ಲಿ ಬಟ್ಟೆನ ಕಟ್ಬಿಟ್ಟು ಇಡಬೇಕು. ಈ ಥರ ಮಾಡೋದ್ರಿಂದ ಅದರಲ್ಲಿ ಇರುವ ಲೋಳೆ ಅಂಶ ಕಡಿಮೆ ಆಗುತ್ತೆ ಹಾಗೂ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳುತ್ತೆ, ತುಂಬಾ ರುಚಿಯಾಗುತ್ತೆ. ಇದರ ರಸನ ನಾವು ಅನ್ನದ ಜೊತೆಗೆ ಸೇವನೆ ಮಾಡ್ಬೋದು ಹಾಗೂ ಆ ಕಾಯನ್ನು ರೊಟ್ಟಿ ಜೊತೆಗೆ ಸರ್ವ್ ಮಾಡ್ತಾರೆ. ನೋಡಿ, ಈಗ ನೀರನ್ನು ಹಾಕಿದೆ. ಬಟ್ಟೆನ ಕಟ್ಬಿಟ್ಟು ಸೊ ಹೇಳಿದ್ನಲ್ಲ, ಬಿಸಿಲಲ್ಲಿ ಇಡಬೇಕು. ಈಗ ಸೀಸನ್ ಇರೋದ್ರಿಂದ ಈಗ ಸಿಗುತ್ತೆ ನಿಮಗೆ. ಸಿಕ್ಕರೆ ಮಾತ್ರ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇದನ್ನು ಕಟ್ಬಿಟ್ಟು ಬಿಸಿಲಲ್ಲಿ ಎಂಟು ದಿನಗಳ ಕಾಲ ಇಟ್ಬಿಟ್ಟು ಆಮೇಲೆ ಉಪಯೋಗಿಸ್ಕೋಬೋದು. ಇದು ಹೊರಗಡೆ ಇಟ್ಟರೆ ಸುಮಾರು ಹದಿನೈದರಿಂದ ಇಪ್ಪತ್ತೈದು ದಿನಗಳ ಕಾಲ ಹಾಗೇ ಇರುತ್ತೆ. ಫ್ರಿಜ್ಜಲ್ಲಿಟ್ಟರೆ ಮೂರು ತಿಂಗಳುಗಳ ಕಾಲ ಹಾಗೇ ಇರುತ್ತೆ. ಸೊ ಈಗ ನಾನು ಬಿಸಿಲಲ್ಲಿ ಇಡ್ತಾಯಿದ್ದೀನಿ. ಚೆನ್ನಾಗಿ ಕಳಿಬೇಕು. ದಿನ ಒಂದೊಂದು ಗಂಟೆ ಇದನ್ನು ಬಿಸಿಲಲ್ಲಿ ಇಡಲೇಬೇಕು, ಚೆನ್ನಾಗಿ ಕಳಿಬೇಕು. ಕಳೆದ್ರೆ ತುಂಬ ರುಚಿಯಾಗಿರುತ್ತೆ. ಈ ಚಳ್ಳಕಾಯಿ ಉಪ್ಪಿನಕಾಯಿ ನಿಮ್ಗೆ ಇಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನೂ ಮಾಡ್ಕೊಳ್ಳಿ.